ಹಲೋ, ಏ ನೋಡಮ್ಮ, ನಮ್ಮ ಕಚೇರಿನಲ್ಲಿ, ಕಾಂಗ್ರೆಸ್ ಕಚೇರಿನಲ್ಲಿ ಪೌರ್ಮಿಕ್ ಪೌರ ಕಾರ್ಮಿಕರ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೆ ಮನೆ ಇಲ್ವಂತೆ, ಮನೆ ಕೊಡಮ್ಮ, ಮನೆ ಕೊಡ್ಸಮ್ಮ ಅವ್ರಿಗೆ. ಎಷ್ಟು ಜನ ಇದ್ದೀರಿ ಹೋಗಿ ಕಾಣಿ.
ಪರ್ಸ್ಯೂ ಮಾಡ್ಲಿಕ್ಕೆ ಹೇಳಿ ಸರ್, ಯಾರ್ದಾದ್ರು ಯಾರಾದ್ರು.
ಹಲೋ,
ಕುಶಾಲ್ ಯಶವಂತಪುರ.
ಏ ಜಗದೀಶ್, ಈ ಶಿವನಾಗಪ್ಪ ಅಂತ ನಮ್ಮ ಪಾರ್ಟಿ ಮೆಂಬರ್ ಅವರು, ಅವರೊಂದು ಅರ್ಜಿ ಕೊಟ್ಟವ್ರೆ. ಇದು ಕನ್ನಡದಲ್ಲಿ ಸಾಫ್ಟ್ವೇರ್ ಮಾಡಿಲ್ವಂತಲ್ಲ, ಬೇರೆ ಭಾಷೆನಲ್ಲಿದೆ, ಕನ್ನಡದಲ್ಲಿ ಮಾಡಿಲ್ಲ ಅಂತಾರೆ, ಮಾಡ್ರಿ ಅದನ್ನ. ಓಕೆ.
ನೂರ ಹದಿನೆಂಟು ಕುಶಾಲ್ ಯಶವಂತಪುರ.
ಹಲೋ, ಏ ಜಗದೀಶ್, ಈ ಶಿವನಾಗಪ್ಪ ಅಂತ ನಮ್ಮ ಪಾರ್ಟಿ ಮೆಂಬರ್ ಅವರು, ಅವರೊಂದು ಅರ್ಜಿ ಕೊಟ್ಟವ್ರೆ. ಇದು ಕನ್ನಡದಲ್ಲಿ ಸಾಫ್ಟ್ವೇರ್ ಮಾಡಿಲ್ವಂತಲ್ಲ, ಬೇರೆ ಭಾಷೆನಲ್ಲಿದೆ, ಕನ್ನಡದಲ್ಲಿ ಮಾಡಿಲ್ಲ ಅಂತಾರೆ, ಮಾಡ್ರಿ ಅದನ್ನ. ಓಕೆ.
ನೆಕ್ಸ್ಟ್.
ಹಲೋ. ನೂರ ಹತ್ತೊಂಬತ್ತು ಮನೋಹರ್ ಗುಬ್ಬಿ. ನೂರ ಹತ್ತೊಂಬತ್ತು ಮನೋಹರ್ ಬನ್ನಿ. ನೂರ ಇಪ್ಪತ್ತು ಲೋಕೇಶ್. ನೂರ ಇಪ್ಪತ್ತು ಲೋಕೇಶ್. ನೂರ ಇಪ್ಪತ್ತೊಂದು ನಾಗೇಶ್ ಸವದತ್ತಿ.
ದಯವಿಟ್ಟು ಇಲ್ಲಿ ಆದವರೆಲ್ಲ ಹೊರಗಡೆ ಹೋಗಿ, ಇಲ್ಲಿ ನಿಂತ್ಕೋಬೇಡಿ. ಇಲ್ಲಿ ನಿಂತಿರೋರೆಲ್ಲ ಆಚೆ ಹೋಗಿ ಕೆಳಗಡೆಯಿಂದ, ಇಲ್ಲಾಂದ್ರೆ ಮೇಲ್ ಕೂತ್ಕೊಳ್ಳಿ, ಮೇಲ್ಗಡೆ ಹೋಗಿ ಕೂತ್ಕೊಳ್ಳಿ. ಇಲ್ಲಿ ಯಾರು ನಿಂತ್ಕೋಬೇಡಿ ದಯವಿಟ್ಟು. ಕೂತ್ಕೊಳ್ಳಿ, ಚೇ ಕೂತ್ಕೊಳ್ಳಿ. ಟೋಕನ್ ಇರೋರು ಕೂತ್ಕೊಂಡಿರಿ.